ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಾನು ನಿಮಗೆ ತೋರ್ಸೋಕೆ ಹೋಗ್ತಿರೋದು ಕುರಿ ಶೆಡ್. ಇದು ಬಂದ್ಬಿಟ್ಟು 40 ಅಡಿ ಉದ್ದ ಮತ್ತು 15 ಅಡಿ ಅಗಲದ ಒಂದು ಕುರಿ ಶೆಡ್ಡು. ಇದು ಕುರಿಗಳು ಮೇವನ್ನು ಮೇಯೋದಕ್ಕೆ ಮಾಡಿರೋದು. ಮತ್ತು ಅದು ಅಲ್ಲಿ ನೀರನ್ನು ಹಾಕಿದ್ರೆ ಕುರಿ ಬಂದು ಕುಡಿತವೆ. ಈಗ ಇನ್ನು ನಿಲ್ಲಿಸಿದ್ದೀವಿ, ಡೈರೆಕ್ಟು ನೀರು ಇದರೊಳಗೆ ಟ್ಯಾಂಕಿಂದ ಡೈರೆಕ್ಟ್ ಬರೋ ಥರ ಮಾಡ್ತೀವಿ. ಮತ್ತು ಈ ಒಂದು ಇದರಲ್ಲಿ ಒಟ್ಟು 100 ಕುರಿಗಳನ್ನು ಮೇಯಿಸ್ಬೋದು. ಒಟ್ಟು 100 ಕುರಿಗಳನ್ನು ಮೇಯಿಸ್ಬೋದು. ಇದಕ್ಕೆ 100 ಕುರಿಗೆ ಒಟ್ಟು ಒಂದು 5ರಿಂದ 6 ಲಕ್ಷ ಅಮೌಂಟ್ ಬೇಕಾಗುತ್ತೆ. ಮೇವು ಎಲ್ಲ ಕಾಸ್ಟ್ ಎಲ್ಲ ಸೇರಿದ್ರೆ ಮೇವಿಗೆ ಒಂದು 1 ಲಕ್ಷ ಕಾಸ್ಟ್ ಬೇಕಾಗುತ್ತೆ. ಇಷ್ಟು ಹೇಳ್ತಾ ಇರೋದು. ಇದನ್ನೆಲ್ಲ ತೋರಿಸಿ ಒಂಚೂರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.